ಈ ಒಂದು ಡಿವೈಸ್ ಇದ್ರೆ ಯಾವುದೇ ರೀತಿ ಗ್ಯಾಸ್ ಲೀಕ್ ಆಗ್ತಿದ್ರು ಯಾವ ಸಿಲಿಂಡರ್ ಕೂಡ ಬ್ಲಾಸ್ಟ್ ಆಗಲ್ಲ. ಹೆಣ್ಮಕ್ಳು ಗೃಹಲಕ್ಷ್ಮಿ ದುಡ್ಡನ್ನ ಎಲ್ಲೆಲ್ಲೋ ಖರ್ಚು ಮಾಡೋ ಬದಲು ಈ ತರ ಒಂದು ಗ್ಯಾಸ್ ಸೇಫ್ಟಿ ಡಿವೈಸ್ ನ ತಗೊಳ್ಳಿ. ನಿಮ್ಮ ಮನೆಗೆ ಬರ್ತಿರೋ ಸಿಲಿಂಡರ್ ಪೂರ್ತಿ ಇದೆಯೋ ಅರ್ಧ ಇದೆಯೋ ಅಂತ ತಿಳ್ಕೊಳಕ್ ಆಗ್ತಿಲ್ವಾ? ಚಿಂತೆ ಮಾಡ್ಬೇಡಿ, ಈ ಒಂದು ಡಿವೈಸ್ ನ ಯೂಸ್ ಮಾಡಿ ಈಸಿಯಾಗಿ ತಿಳ್ಕೊಬಹುದು. ನಮ್ ಗ್ಯಾಸ್ ಸೇಫ್ಟಿ ಡಿವೈಸ್ ನ ನೀವ್ ತಗೊಂಡ್ರೆ ಈ ಚಾರ್ಜಬಲ್ ಲೈಟರ್ ನ ಫ್ರೀಯಾಗಿ ಕೊಡ್ತಾ ಇದೀವಿ. ಯಾರೆಲ್ಲ ಮಕ್ಕಳು ಸಿಟಿಲಿರೋರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ತಂದೆ ತಾಯಿ ಯಾರೆಲ್ಲ ಹಳ್ಳಿಲಿದ್ದಾರೆ ಅವ್ರಿಗೆ ಈ ಒಂದು ಪ್ರಾಡಕ್ಟ್ ನ ಕೊಡಿಸಿ. ಯಾರೆಲ್ಲ ಮಹಿಳೆಯರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, KRUSHI MARKET ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ನಾನಿವತ್ತು ಸಹ್ಯಾದ್ರಿ ಗ್ಯಾಸ್ ಸೇಫ್ಟಿ ಕಂಪನಿ ಕಡೆಯಿಂದ ಮಾತಾಡ್ತಿದ್ದೀನಿ. ನೀವೆಲ್ಲರೂ ನೋಡ್ತಿರ್ಬೋದು ಗ್ಯಾಸ್ ಸ್ಫೋಟ ಹಾಗೂ ಬ್ಲಾಸ್ಟ್ ಆಗ್ತಿರೋದನ್ನ. ಅದನ್ನೆಲ್ಲ ತಪ್ಸೋದಕ್ಕೇನೆ ನಮ್ಮ ಕಂಪನಿ ಕಡೆಯವರು ಒಂದು ಸೇಫ್ಟಿ ಪ್ರಾಡಕ್ಟ್ನ ಪ್ರಿಪೇರ್ ಮಾಡಿದ್ದಾರೆ. ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತೀನಿ, ನೀವು ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. Sir, ninety percent cylinder blast ಆಗೋದು ಅನ್ಎಕ್ಸ್ಪೆಕ್ಟೆಡ್ ಆಗಿರುತ್ತೆ ಸರ್. ಈ ಹೆಣ್ಮಕ್ಳು ಎಷ್ಟೇ ಹುಷಾರಾಗಿ ಅಡುಗೆ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡೋದಾಗಿರ್ಲಿ, ಸಿಲಿಂಡರ್ ಆಫ್ ಮಾಡೋದಾಗಿರ್ಲಿ, ಪ್ರತಿಯೊಂದು ಮಾಡಿದ್ರು ಕೂಡ ಒಂದು ಕ್ಷಣ ಟೆನ್ಷನಲ್ಲಿ ಅವರು ಸ್ಟವ್ ಆಫ್ ಮಾಡೋದಾಗಿರ್ಬೋದು, ಅಥವಾ ರೆಗ್ಯುಲೇಟರ್ ಆಫ್ ಮಾಡೋದಾಗಿರ್ಬೋದು, ಅಥವಾ ಅವ್ರ ಅದೃಷ್ಟ ಸರಿ ಇಲ್ಲದೆ ಪೈಪ್ ಕಿತ್ಕೊಂಡ್ಬರೋದು ಅಥವಾ ಕಟ್ ಆಗೋದು, ಈ ಈ ಥರ ಇನ್ಸಿಡೆಂಟ್ಸ್ ತುಂಬ ನಡೆಯುತ್ತೆ. ಆದರೆ ಆ ಜಾಗದಲ್ಲಿ ಏನಾದರೂ ನೀವು ಒನ್ ಟೈಮ್ ನಮ್ಮ ಡಿವೈಸ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕು, ಈ ಥರ ಯಾವುದೇ ರೀತಿ ಇನ್ಸಿಡೆಂಟ್ಸ್ ನಡೆಯಲ್ಲ. ನೀವು ನೋಡ್ತಿರ್ಬೋದು ಇತ್ತೀಚೆಗೆ ತುಂಬಾನೇ ಗ್ಯಾಸ್ ಸ್ಫೋಟಗಳು ಜಾಸ್ತಿ ಆಗ್ತಾ ಇದೆ. ರೀಸೆಂಟ್ ಆಗೇನೆ ಕೂಡ ಅಮ್ಮ ಮಗ ತೀರೋದ್ರು. ಯಾವ ಥರ ಅಂದರೆ ಜಸ್ಟ್ ಗ್ಯಾಸ್ ಪೈಪಲ್ಲಿ ಲೀಕ್ ಆಗ್ತಿತ್ತು, ಅದರಿಂದ ಈ ಇನ್ಸಿಡೆಂಟ್ ಆಯಿತು. ಆದರೆ ನೀವೇನಾದರೂ ನಮ್ಮ ಗ್ಯಾಸ್ ಸೇಫ್ಟಿ ಡಿವೈಸ್ನ ಬಳಸಿದ್ರೆ ಈ ಥರ ಇನ್ಸಿಡೆಂಟ್ ನಡೀತಿರ್ಲಿಲ್ಲ ಸರ್.
ಮೇಡಮ್, ನಿಮ್ಮ ಗ್ಯಾಸ್ ಸೇಫ್ಟಿ ಡಿವೈಸು ಬ್ಲಾಸ್ಟ್ ಆಗೋದನ್ನ ಹೆಂಗೆ ತಪ್ಪಿಸುತ್ತೆ?
ಇವಾಗ ಇನ್ ಕೇಸ್ ಏನಾದರೂ ಸಿಲಿಂಡರ್ಗೆ ನೀವು ಕನೆಕ್ಟ್ ಮಾಡಿರೋ ಪೈಪು ಕಟ್ಟಾಗಿ ಗ್ಯಾಸ್ ಲೀಕ್ ಆಗ್ತಿದೆ ಅಂತಂದರೆ ನಮ್ಮ ಡಿವೈಸು ಪೂರ್ತಿಯಾಗಿ ಗ್ಯಾಸ್ನ ಆಫ್ ಮಾಡಿಬಿಡುತ್ತೆ. ಅಂದರೆ ಗ್ಯಾಸ್ನೇ ಬಿಟ್ಕೊಡಲ್ಲ, ಫುಲ್ ಬಂದ್ ಮಾಡುತ್ತೆ. ಇವಾಗ ಇನ್ ಕೇಸು ಹೆಣ್ಮಕ್ಳು ಏನಾದರೂ ನಿಮ್ಮ ಮನೇಲಿ ಕಾಫಿ ಟೀ ಏನಾದರೂ ಸ್ಟವ್ ಮೇಲೆ ಇಟ್ಬಿಟ್ಟು ಹೋಗಿದ್ರೆ ಆಫ್ ಮಾಡೋದು ಮರ್ತಿದ್ರೆ ನಮ್ಮ ಡಿವೈಸ್ ಏನು ಮಾಡುತ್ತೆ, ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಗ್ಯಾಸ್ನ ರಿಲೀಸ್ ಮಾಡುತ್ತೆ ಪೈಪಿಂದ. ಇನ್ನು ವಿಶೇಷವಾಗಿ ಬೋನಸ್ ಪಾಯಿಂಟ್ ಏನಂದರೆ ನಮ್ಮ ಡಿವೈಸ್ ಬಂದ್ಬಿಟ್ಟು ಗ್ಯಾಸ್ ಎಷ್ಟಿದೆ, ಅರ್ಧ ಇದೆಯಾ, ಫುಲ್ ಇದೆಯಾ ಅಥವಾ ಮುಕ್ಕಾಲು ಭಾಗ ಇದೆ, ಎಷ್ಟು ಪರ್ಸೆಂಟ್ ತುಂಬಿದೆ ಅಂತ ತೋರಿಸುತ್ತೆ. ಇದು ತುಂಬ ಹೆಣ್ಮಕ್ಳಿಗೆ ತಲೆನೋವು ಇರುತ್ತೆ. ನಮ್ಮ ಮನೆಗೆ ಬರ್ತಿರೋ ಗ್ಯಾಸ್ ಸಿಲಿಂಡ್ರು ತುಂಬಿದೆಯೋ, ಅರ್ಧ ಕೊಡ್ತಿದ್ದಾರೋ ಅಥವಾ ಫ್ರಾಡ್ ಏನಾದರೂ ಮಾಡ್ತಿದ್ದಾರೋ ಅಂತ ಯೋಚನೆಗಳಿರುತ್ತೆ. ಆದರೆ ಯಾವುದೇ ರೀತಿ ಯೋಚನೆ ಮಾಡಬೇಡಿ, ನಮ್ಮ ಡಿವೈಸು ನಿಮಗೆ ಎಷ್ಟು ಪರ್ಸೆಂಟ್ ತುಂಬಿದೆ ಗ್ಯಾಸು ಅನ್ನೋದು ತೋರಿಸ್ಕೊಡುತ್ತೆ.
ಮೇಡಮ್, ಪೈಪು ಒಳ್ಳೆ ಕಂಪ್ನಿದು ಹಾಕಿದರೆ ಅಷ್ಟು ಸುಲಭವಾಗಿ ಬ್ಲಾಸ್ಟ್ ಆಗಲ್ವಲ್ಲ?
ಇಲ್ಲ ಸರ್, ಕೆಲವ್ರು ಹೇಳ್ತಾರೆ, ತುಂಬ ಜನ ಅನ್ಕೊಂಡಿದ್ದಾರೆ ಆ್ಯಕ್ಚುಲಿ ಏನಂದರೆ ಒಳ್ಳೆ ಗ್ಯಾಸ್ ಪೈಪ್ ಹಾಕ್ಬಿಟ್ರೆ ನಾವು ಸುರಕ್ಷಿತವಾಗಿರ್ತೀವಿ, ಯಾವುದೇ ರೀತಿ ಗ್ಯಾಸ್ ಲೀಕ್ ಆಗಲ್ಲ ಅಂತ. ಮೊನ್ನೆ ನಡೆದಿರೋ ಇನ್ಸಿಡೆಂಟಲ್ಲೂ ಕೂಡ ಇದೇ ರೀತಿ ಆಗಿದೆ. ಒಳ್ಳೆ ಗ್ಯಾಸ್ ಪೈಪ್ ಹಾಕಿದ್ದಾರೆ, ಬಟ್ ಇಲ್ಲಿ ಈ ಪೋರ್ಷನಲ್ಲಿ ತುಕ್ಕಿಡ್ದು ರಸ್ಟ್ ಆಗಿ ಈ ಗ್ಯಾಸ್ ಪೈಪ್ ಕಿತ್ಕೊಂಡು ಬಂದಿದೆ. ಇನ್ ಕೇಸ್ ಅವರೇನಾದರೂ ನಮ್ಮ ಡಿವೈಸು ಆ ಜಾಗದಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದಿದ್ರೆ ಇಲ್ಲಿ ಏನು ಗ್ಯಾಸ್ ಕಿತ್ಕೊಂಡು ಬಂದಿತ್ತು, ನಮ್ಮ ಡಿವೈಸ್ ಏನು ಮಾಡ್ತಿತ್ತು, ಆಟೋಮೆಟಿಕ್ ಆಗಿ ಗ್ಯಾಸ್ನ ಕಟ್ ಆಫ್ ಮಾಡ್ತಿತ್ತು. ಹಾಗೇನೆ ಅವ್ರ ಜೀವನ ಉಳಿಸ್ತಿತ್ತು ಕೂಡ. ಮಹಿಳೆಯರು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ಒಂದು ಡಿವೈಸ್ನ ತಗೊಳ್ಳಿ. ಯಾಕಂದ್ರೆ ನೀವುಗಳೇ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದ್ರಿಂದ ನಿಮ್ಗಳಿಗೆ ಗೊತ್ತು ಸಿಲಿಂಡ್ರಿಂದ ಎಷ್ಟು ಅನಾಹುತ ಆಗ್ತಿದೆ ಅಂತ. ನಿಮ್ಮ ಯಜಮಾನರು ಕೊಡಿಸ್ಬೇಕು ಅಂತ ಎಲ್ಲ ಕಾಯ್ಕೊಂಡು ಕುತ್ಕೋಬೇಡಿ. ಇನ್ನೊಂದು ನಾನು ಏನು ಹೇಳ್ತೀನಿ ಅಂದ್ರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ, ಯಾವ್ದ್ಯಾವುದೋ ಪ್ರಾಡಕ್ಟ್ ತೊಗೊಳ್ಳೋ ಬದಲು ಆ ದುಡ್ಡಿನಿಂದ ಈ ಒಂದು ಸೇಫ್ಟಿ ಪ್ರಾಡಕ್ಟ್ನ ನೀವು ತಗೊಳ್ಳಿ, ನಿಮ್ಮ ಕುಟುಂಬನ ಸುರಕ್ಷಿತವಾಗಿಟ್ಕೊಳ್ಳಿ.
ಮೇಡಮ್, ಈ ಡಿವೈಸ್ನ ಯಾರೆಲ್ಲ ಯೂಸ್ ಮಾಡ್ಬೋದು?
ಸರ್, ಅಡುಗೆ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಈ ಡಿವೈಸ್ನ ಯೂಸ್ ಮಾಡಬೇಕು ಸರ್. ಇವಾಗ ಸಿಟಿಲಿರೋರು, ಹಳ್ಳಿ ಇರೋರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಆದರೆ ಸಿಟಿಲಿರೋರಿಗೆ ಈ ಒಂದು ಪ್ರಾಡಕ್ಟು ರೀಚ್ ಆಗಿದೆ. ಪಾಪ ಹಳ್ಳಿಲಿರೋರಿಗೆ ಈ ಒಂದು ಪ್ರಾಡಕ್ಟ್ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಯಾರೆಲ್ಲ ಮಕ್ಕಳು ಸಿಟಿಲಿರೋರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ತಂದೆ ತಾಯಿ ಯಾರೆಲ್ಲ ಹಳ್ಳಿಲಿದ್ದಾರೆ ಅವ್ರಿಗೆ ಈ ಒಂದು ಪ್ರಾಡಕ್ಟ್ನ ಕೊಡಿಸಿ ನಿಮ್ಮ ಕುಟುಂಬನ ಸುರಕ್ಷಿತವಾಗಿರಿಸ್ಕೊಳ್ಳಿ.
ಮೇಡಮ್, ಈ ಡಿವೈಸ್ದು ಪ್ರೈಸ್ದು ವಾರಂಟಿ ಎಲ್ಲ ಯಾವ ಥರ?
ಸರ್, ನಮ್ಮ ಡಿವೈಸ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಇದ್ರ ಜೊತೆಗೆ ಒಂದು ಗಿಫ್ಟ್ ಅಂತ ಅಂದ್ಬಿಟ್ಟು ಚಾರ್ಜಬಲ್ ಲೈಟರ್ ಕೂಡ ಕೊಡ್ತಾ ಇದ್ದೀವಿ. ಇದ್ರ ವಿಶೇಷತೆ ಏನಂದರೆ, ನಿಮ್ಮ ಮನೆಯಲ್ಲಿ ಜ ಸ್ಟವ್ ಜೊತೆ ಏನಾದರೂ ದೀಪ ಅಥವಾ ಕ್ಯಾಂಡಲ್ ಏನೇ ಇದ್ರೂ ಕೂಡ ಈ ಲೈಟರಲ್ಲಿ ನೀವು ಅಂಟಿಸ್ಕೋಬೋದು ಸರ್. ಇದು ಆಲ್ ಓವರ್ ಕರ್ನಾಟಕ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಹಾಗೆ ಮೂರು ವರ್ಷ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ ಸರ್. ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ನಿಮ್ಮ ಅಡ್ರೆಸ್ನ ನಮಗೆ ಕಳಿಸ್ಕೊಟ್ರೆ ನಾವು ಡೈರೆಕ್ಟಾಗಿ ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ನಮ್ಮ ಡಿವೈಸ್ನ ನಿಮಗೆ ಪಾರ್ಸಲ ಕಳಿಸ್ತೀವಿ ಸರ್. ಯಾವ ಥರ ಫಿಕ್ಸ್ ಮಾಡಬೇಕು ಅಂತ ಅಂದರೆ ನಿಮಗೆ ಕಾಲಲ್ಲೇ ಎಲ್ಲ ಥರನೂ ಎಕ್ಸ್ಪ್ಲೇನ್ ಮಾಡ್ತೀವಿ.